ಇಲ್ಲ ಆ್ಯಕ್ಚುಲಿ ನೀತು ಫಿಕ್ಸ್ ಮಾಡಿ ಟ್ವೆಂಟಿ ಫೋರ್ತು ಬಟ್ ಅದಾದಮೇಲೆ ಶಿಫ್ಟ್ ಆಗಿತ್ತು ನಾನು ಕೊಡಗು ಹೋಗಿದ್ದೆ ಫಂಕ್ಷನ್ನು ನಾನು ಆ್ಯಕ್ಚುಲಿ ದಿನ ಮುಂದಾಗೆ ಹೋಗಿದ್ದೆ ಸರಿ ಹಂಗೆ ಮುಗಿಸ್ಕೊಂಡು ನಮ್ಮ ಸ್ನೇಹಿತರೆಲ್ಲ ನಮ್ಮ ಸೀನಣ್ಣವರು ಅವ್ರ ಟೀಮು ನಮ್ಮ ಮೃಗಣ್ಣು ನಾ ಸತೀಶ್ ಅಣ್ಣ ಅವರೇ ಒಬ್ರದ್ದೇ ಹೇಳೋ ಒಬ್ಬರ ಹೆಸರು ಹೇಳಿದ್ರೆ ಹೆಸ್ರು ಇಲ್ಲ ಎಲ್ಲ ನಮ್ಮ ಹೊಸ್ಕೋಟೆ ಟೀಮ್ ಮತ್ತು ನಮ್ಮ ಹೊರ್ತೂರು ಟೀಮು ನಮ್ಮ ಎಲ್ಲ ಹೊರ್ತೂರವರು

ಇಲ್ಲ ಏನಾದರೂ ಒಂದು ಒಳ್ಳೇದಕ್ಕೆ ನಾವು ವಿಶ್ ಮಾಡ್ಬೇಕಂದ್ರೆ ಮನಸಿಂದ ಮಾಡಿದಾಗ ಅದಕ್ಕಿಂತದೇ ಅಂತದೇ ದಿನ ಅನ್ನೋದೇನಿರೋಲ್ಲ ಅಲ್ವಾ ನಾನು ನೀತು ಒಳಗಡೆ ಇದ್ದಾಗೂ ಒಂದು ಒಳ್ಳೆ ಫ್ರೆಂಡ್ಸು ಸುಮಾರು ಸಲ ಕರೆದಲು ಬರಬೇಕು ನಮ್ಮ ಹೋಟ್ಲಿಗೆ ಅಂತ ನನಗೂ ಬರಬೇಕು ಅಂತ ಆಸೆ ಪಟ್ಟದು ಬಿಸಿ ಶೆಡ್ಯೂಲು ಅಟ್ಲೀಸ್ಟ್ ಅವ್ರು ಬರ್ತ್ಡೇಗಾದರೂ ಬರಲೇಬೇಕು ಅಂತ ಒಂದು ಶೆಡ್ಯೂಲ್ ಮಾಡಿಕೊಂಡು ಬಂದಿರೋದು ಸೊ ಅದು ಅಷ್ಟೇ ಏ ಘಮ ಘಮ ಫುಲ್ ಘಮ ಘಮನೇ ಹಾಂ ಹೌದು ಅದರಲ್ಲಿ ಇನ್ನೊಂದು ಏನಂದರೆ ನಾವೆಲ್ಲ ನಾನ್ ವೆಜ್ ಪ್ರಿಯರು ನಮ್ಮ ಟೀಮ್ ಎಲ್ಲ ಏನೈತೆ ಏನಣ್ಣ ಇಲ್ಲೆಲ್ಲ ಇಲ್ಲಿ ಹೋಟೆಲ್ ಹಿಂದೆ ಇರೋರು ಇಲ್ಲಿ ಕೂತಿರೋರು ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಟೆಲ್ ಮ್ಯಾನೇಜ್ಮೆಂಟ್ ಎಲ್ಲ ನಾನ್ವೆಜ್ಜೇ ಹೊಸಕೋಟೆ ಅಂತ ಅಂದ್ರೇ ಬಿರಿಯಾನಿಗೆ ಫೇಮಸ್ಸು ವೆಜ್ಗೂ ಫೇಮಸ್ಸು ನಮ್ಮ ಕಡೆ ನಮ್ಮ ಏನು ಕೋಲಾರ ಟು ಆನೆ ಮಾಲೂರು ಹೌದು ಇವೆಲ್ಲ ನಮ್ಮ ಕ ಸ್ವಲ್ಪ ಫೇಮಸ್ ನಾನ್ ವೆಜ್ಜು ಬಟ್ ನಮ್ಗೆ ಈ ಊಟ ತಿಂದಿದೇನ ಅಂದ್ರೆ ಹಬ್ಬದ ಊಟ ಯೂಶಲಿ ನಮ್ಮ ಮನೆಗಳಲ್ಲಿ ಹಬ್ಬಕ್ಕೆ ಈ ತರ ಮಾಡ್ತೀನಿ ಅಲ್ಲಣ್ಣ ಹೌದು ಆಮೇಲೆ ಸಂತೋಷ ಇದ್ಕೊಂಡು ಹೋಟ್ಲ್ ಐತೆ ಅಲ್ಲೇ ವೆಜ್ಜು ತುಂಬಾ ಚೆನ್ನಾಗಿ ಮಾಡ್ತಾರಂತೆ ಸುಮಾರು ದಿನ ಕರೆದ್ರು ಅವರು ನನ್ನ ಕೈಲಿ ಹೋಗೋಕ್ಕಾಗಿಲ್ಲ ಇವತ್ತು ಹೋಗಿ ತಿನ್ನೇ ತಿನ್ನೋಣ ಅಂತೇಳಿ ಇಲ್ಲಿಗೆ ಆದ್ರೂ ಎಷ್ಟು ಟೈಮು ನಾಲ್ಕೂವರೆ

ತುಂಬ ನಮ್ಮಮ್ಮ ಸೂಪರ್ ಸ್ಟಾರ್ ಹಾಂ ಅಲ್ಲ ಏನು ಹೇಳ್ತೀನಿ ಅಂತಂದರೆ ಮನಸ್ಸಿಂದ ನಾನು ಮಾತಾಡೋದು ಹಂಗೆನೇನೆ ಏನಿದ್ರೂ ಹಂಗೆ ಹೇಳ್ತೀನಿ ಅದು ಅಷ್ಟೇ ನಮಗೆ ಏನು ಅನ್ನಿಸ್ತು ನಾನು ಅದು ಹೇಳಿದೆ ಮತ್ತು ಅಲ್ಲಿ ಮಕ್ಳಿಗೂ ನಾನು ಕೆಲವೊಂದು ತಿಳಿ ಮಾತು ಹೇಳಿದೆ ಏನಂದರೆ ನಮ್ಮ ತಂದೆ ತಾಯಿಗೆ ನಾವು ಗೌರವ ಕೊಟ್ಟು ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ವೃದ್ಧಾಶ್ರಮಗಳು ಅನಾಥಾಶ್ರಮಗಳು ಅಷ್ಟು ಇರಲ್ಲ ಅಲ್ವಾ ಅದಕ್ಕೋಸ್ಕರ ಮೇಯ್ನ್ ನಾಲೆಡ್ಜ್ ಅನ್ನೋದು ಚಿಕ್ಕ ಮಗುವಿಂದ ಇದ್ದವಾಗೇನೆ ಕಲಿಸ್ಬೇಕು ಹಿರಿಕ್ರ ಗೌರವ ಹೆಂಗೆ ಕೊಡಬೇಕು ದೊಡ್ಡವ್ರಿಗೆ ಗೌರವ ಕೊಡೋದು ಆ ಥರದ್ದೆಲ್ಲ ನಮ್ಮನೆಗೂ ಬಂದಿದ್ದರು ಅಲ್ಲಿ ಎಲ್ಲ ದನಕರು ಮನೆ ಎಲ್ಲ ತೋರಿಸಿ ಮತ್ತು ಆ ಶೋಗುನೂ ಹೋಗಿದ್ದೆ ತುಂಬ ಚೆನ್ನಾಗಿಸ್ತು ಆ ಪುಟ್ಟ ಮಕ್ಕಳು ಏನು ನಿಷ್ಕಲ್ಮಶವಾದ ಮನಸ್ಸುಗಳು ಏನು ಗೊತ್ತಿರೋಲ್ಲ ಹೊರ್ತುರ್ ಮಾಮ್ಮ ಹೊರ್ತುರ್ ಮಾಮ್ಮ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ ಅವ್ರು ಸೋಮವಾರ ಬಂದುಬಿಟ್ರು ವೆಜ್ಜು ಸುಮ್ಮನೆ ಟಿಫನ್ ಮಾಡಿಸಿದ್ದೆ ನೆಕ್ಸ್ಟು ನಮ್ಮ ಹೊಸಕೋಟೆ ಬಿರಿಯಾನಿನೇ ಹುಡುಗರಿಗೆ ಮಾಡಿಸಿ ಒಂದಿನ ನಾನ್ ವೆಜ್ಜು ಕ ಇನ್ವೈಟ್ ಮಾಡಿದ್ದೀನಿ ನನ್ನಮ್ಮ ಸೂಪರ್ ಸ್ಟಾರ್ ಮಕ್ಕಳು ಏನು ಗಿಫ್ಟ್ ಹಾಂ ಇಲ್ಲ ಗಿಫ್ಟ್ ಏನೂ ತೊಗೊಂಡೋಗಿರಲಿಲ್ಲ ಕೇಕ್ ತೊಗೊಂಡೋಗಿದ್ದೆ ಆಮೇಲೆ ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಗೆ ಅಷ್ಟು ಸಮಯ ಕೊಟ್ಟಿದ್ದೆ ಒಂದು ನಿಮಗೆ ಗೊತ್ತಿರ್ಬೋದು ಎಷ್ಟು ಜನ ಇರ್ತಾರೆ ಅಂತ ತುಂಬ ಚೆನ್ನಾಗಿ ನಮ್ಮನ್ನು ಕರ್ಕೊಂಡ್ರು ಒಳ್ಳೆಯ ಇದಿತ್ತು ಸರ್ ನಿನ್ನೆ ಮೊನ್ನೆ ಚಿಕ್ಚಾಟಲ್ಲಿ ತನಿಷಾ ಮೇಡಮ್ ಇದನ್ನು ಕೊಟ್ಟಿದ್ದಾರೆ ಒಡ್ಜೂರವರು ನನ್ನ ಪ್ರಾಣಿ ನಾವೆಲ್ಲ ನೀವು ಪ್ರೊಡ್ಯೂಸ್ ಮಾಡ್ತೀರಾ ಅಂತಿದ್ರಿ ಅವರೇ ಪ್ರೊಡ್ಯೂಸ್ ಮಾಡ್ತಾರಂತೆ ನೀವು ಅದೆಲ್ಲ ಆ್ಯಕ್ಟ್ ಮಾಡ್ತೀರಂತೆ ಅಲ್ಲ ಕೇಳಿದಿರ ನೀವು ಕೇಳಿದಿರಾ ಇನ್ನ ತನಿಷಾ ಕೇಳಿಲ್ಲ ಕೇಳ್ದಾಗ ಹೇಳ್ತೀನಿ ಅವರೆಲ್ಲ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳೋದು ಹಾಂ ಮಾಡನ್ ಬಿಡ್ರಿ ನಾವು ಹೇಳೋದ್ ಮಾಡೋದ್ ವಿಚಾ

ಅದೆಲ್ಲ ಒಂದು ಸಿನಿಮಾ ರೂಪದಲ್ಲಿ ಅದು ಬಂದು ಜನಕ್ಕೆ ತಲುಪುತ್ತೆ ಅನ್ನೋದಾದರೆ ಬಿಡ್ರಿ ಹೌದೌದು ಹೌದು ಅದೇ ರೀತಿನೇನೆ ನಮ್ಮತನ ನಮ್ಮ ಹಳ್ಳಿ ಸೊಗಡು ಅದಕ್ಕಿನ್ನ ಬಹುಮುಖ್ಯ ಏನಂತಾರೆ ನಮ್ಮ ಮುಂದಿನ ಫೀಲ್ಡ್ಗೆ ನಾವು ಏನು ಕೊಡಬೇಕು ಅನ್ನೋದ್ರನ್ನ ತೋರಿಸ್ತಕ್ಕಂಥದ್ದು ಆಲ್ರೆಡಿ ಒಂದಷ್ಟು ಡೈರೆಕ್ಟರ್ಸು ಕತೆಗಳು ಬರೆದಿದ್ರಿ ಹೇಳ್ರಿ ಹೇಳಿ ಇಲ್ಲ ನಮ್ಮದು ರೇಸ್ ಮುಗೀಲಿ